ವಿಡಿಯೋ ನೋಡುತ್ತಿರುವ ನನ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಏನು ಹೇಳಿದ್ದೇವೆ, ಅವರವರ ಭಾವಕ್ಕೆ ಅಂತಕ್ಕಂಥ ಪುಸ್ತಕದ ಒಂದು ಪ್ರತಿಯೊಂದು ಘಟನೆಯನ್ನು ನಿಮ್ಮ ಜೊತೆ ಹಂಚ್ಕೋತೀನಿ ಅಂತ ಹೇಳಿದ್ದೆ. ಆದ ಕಾರಣದಿಂದ ಇಲ್ಲಿ ಮೊದಲನೇ ಘಟನೆ ಹೀಗಾಗಿದೆ ನೋಡಿ. ಪಯಣಗಳು ತರುವ ಪರಿಪಕ್ವತೆ ಅಂತ ಓದಿದ್ದೆ. ಕವಿ ಬರೀತಾರೆ, ಒಬ್ಬ ಸಾಧಾರಣ ಸುಶೀಲತೆ ಗುಣವುಳ್ಳ ಒಬ್ಬ ಮನುಷ್ಯ ಇರ್ತಾನೆ. ಅವನ ಹೆಸರು ಏನು ವಿಶ್ವ ಅಂತ ಹೇಳ್ಬಿಟ್ಟು, ಅವನು ಟ್ಯಾಕ್ಸಿ ಡ್ರೈವರ್ ಆಗಿರ್ತಾನೆ. ಅವನು ಅವರ ಊರಿಗೆ ಹೋಗಬೇಕಾದ್ರೆ ಒಂದು ದಾರಿಯಲ್ಲಿ ಅವನಿಗೆ ಪ್ರೇಮಿಗಳು ಸಹಾಯವನ್ನು ಕೇಳ್ತಾರೆ. ಮರು ಮಾತಾಡದೆ ಅವರಿಗೆ ಒಂದು ಸಹಾಯವನ್ನು ಮಾಡಲು ಒಪ್ಕೋತಾನೆ. ಅವರು ಒಂದು ಪ್ರೇಮಿಗಳು ಕಾರಿನ ಒಳಗಡೆ ಕೂತ್ಕೊಂಡಾದ್ಮೇಲೆ ಅವರ ಒಂದು ಮಾತಿನಲ್ಲಾಗಿಯೋ ಸ್ಪರ್ಶದಲ್ಲಾಗಿಯೋ ಕಾಮ ವಿಶ್ವನಿಗೆ ಕಂಡು ಬರುತ್ತೆ ಅಂತ ಹೇಳ್ಬೋದು. ವಿಶ್ವನ ಆ ಪ್ರೇಮಿಗಳ ಏನು ಊರು ಬರೋಕ್ಕಿಂತ ಮೊದಲೇ ವಿಶ್ವನ ಊರು ಬಂದಿರುತ್ತೆ. ಅಮ್ಮ ನಮ್ಮ ಊರು ಬಂತು, ನಾನಿಲ್ಲಿ ಸ್ವಲ್ಪ ಹೋಗಿ ಬರ್ತೀನಿ ಅಂತ ಟ್ಯಾಕ್ಸಿ ವಿತ್ ಅವ್ರಿಗೆ ಕರ್ಕೊಂಡು ಅವರು ಅವ್ರ ಮನೆಗೆ ಹೋಗ್ತಾನೆ ಅಂತ ಹೇಳ್ಬೋದು. ಅಲ್ಲಿ ಹೋಗಿ ಆ ವಿಶ್ವನ ಮನೆಯಿಂದ ಅಳುವ ರೋದನೆ ಮತ್ತು ಅಳುವ ಯಾತನೆ ಕಂಡು ಬರುತ್ತೆ. ಯಾಕಪ್ಪ ಅಂದರೆ ವಿಶ್ವನ ಹೆಂಡತಿ ಸತ್ತೋಗಿರ್ತಾರೆ. ವಿಶ್ವನ ಹೆಂಡತಿ ಎಲ್ಲೂ ಸತ್ತೋಗಿರಲ್ಲ, ಅವರ ಒಂದು ಕಾರಿನ ಹಿಂದಿನ ಕಾರಿನ ಒಂದು ಡಿಕ್ಕಿಯಲ್ಲಿ ಅವನ ಒಂದು ಹೆಂಡತಿಯ ಶವ ಇರುತ್ತೆ. ಅವರು ಒಂದು ಕಾರ್ ಬಂದ ಮೇಲೆ ಎಲ್ಲ ಅವರ ಒಂದು ಫ್ಯಾಮಿಲಿ ಮೆಂಬರ್ ಏನಾಗಿರ್ತಾರೆ, ಕಾರಿನ ಒಂದು ಸುತ್ತಮುತ್ತ ನಿಂತ್ಕೋತಾರೆ. ಈಗ ಅಲ್ಲಿ ನಾವು ತಿಳ್ಕೊಬೇಕಾಗಿರೋ ಎರಡು ವಿಷಯಗಳು, ನನಗೆ ಅರ್ಥವಾದ ಎರಡು ವಿಷಯಗಳು ಏನಪ್ಪ ಅಂದರೆ, ಯಾವುದೇ ಒಂದು ಸಮಯದಲ್ಲಿ ಅದು ಆಗಿರ್ಬೋದು, ನಮ್ಮಿಂದ ಸಹಾಯ ಮಾಡಲು ಆಗ್ತದಪ್ಪ ಅಂದರೆ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು. ಈಗ ಎರಡನೇ ವಿಷಯ ಏನಪ್ಪ ಅಂದರೆ, ಬೇರೆಯವರ ಭಾವನೆಗೆ ನಾವು ಯಾವುದೇ ರೀತಿಯ ಧಕ್ಕೆ ಆಗಿರಬಾರ್ದು. ಈಗ.